ನಮಸ್ತೆ ಎಲ್ಲರಿಗೂ, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಹಾಗೆ ಸುಸ್ತಾಗತ್ತ. ಸುಸ್ತಾಗುತ್ತಾ ಅಂತ ಏನಕ್ಕೆ ಕೇಳ್ತಾ ಇದ್ದೀನಿ ಅಂದರೆ, ನನ್ನ ಮಾತು ಕೇಳಿ ಸುಸ್ತಾಗ್ತಾ ಇದೆಯಾ ಅಥವಾ ವೆಯ್ಟ್ ಲಾಸ್ ಮಾಡ್ತೀನಿ ಅಂತೇಳಿ ಊಟ ಬಿಟ್ಟು ಏನಾದರೂ ಸುಸ್ತು ಮಾಡ್ಕೊಂಡಿದ್ದೀರಾ ಅಂತ ಕೇಳ್ತಾ ಇದ್ದೀನಿ ಅಷ್ಟೇ. ಮೊದಲಿಗೆ ನಾನಿಲ್ಲಿ ಇವತ್ತು ಸೋರೆಕಾಯಿ ಮತ್ತು ಸೌತೆಕಾಯಿಯಾಗೆ ಒಂದು ಸ್ವಲ್ಪ ಚಿಟಿಕೆಯಷ್ಟು ಶುಂಠಿಯನ್ನು ಉಪಯೋಗಿಸ್ಕೊಂಡು ಒಂದು ಸೋರೆಕಾಯಿ ಜ್ಯೂಸನ್ನು ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ, ಅದನ್ನು ರೆಡಿ ಮಾಡ್ಕೊಂಡು ಪ್ರಿಪೇರ್ ಮಾಡಿಕೊಂಡು ಅದನ್ನು ಕನ್ಸ್ಯೂಮ್ ಮಾಡ್ತಾನೆ ಮಾತಾಡೋಣ. ಮೊದಲಿಗೆ ಇದನ್ನು ಚೆನ್ನಾಗಿ ಪೇಸ್ಟ್ ಅಂದರೆ ರುಬ್ಕೊಳ್ಳಿ ನೀಟಾಗಿ. ಬೇಕಂತ ಹೇಳಿದ್ರೆ ಜರಡಿ ಮಾಡಿಕೊಂಡು ಇದನ್ನು ಸೋದಿಸ್ಕೊಂಡು ಕುಡೀರಿ, ಬೇಡ ಅಂತ ಹೇಳಿದ್ರೆ ಡೈರೆಕ್ಟಾಗೆ ಕುಡೀರಿ. ನನಗೆ ಅಭ್ಯಾಸ ಇದೆ ಅಂತೇಳಿ ಡೈರೆಕ್ಟಾಗೆ ಕುಡ್ದಿದ್ದೀನಿ. ಸುಮಾರು ಒಂದು 2 ವೀಡಿಯೋದಲ್ಲಿ ಹೇಳಿದ್ದೀನಿ, ಈ ಜ್ಯೂಸನ್ನು ಕುಡಿಬೇಕಾದ್ರೆ ಒಂದು ಸ್ವಲ್ಪನೇ ಸೋರೆಕಾಯಿಯನ್ನು ತಗೊಳ್ಳಿ ಸಾಕು ಅಂತೇಳಿ. ಯಾಕಂದರೆ ಜಾಸ್ತಿ ತಗೊಂಡ್ರೆ ಡಿಸೆಂಟ್ರಿ ಆಗ್ತಕ್ಕಂಥ ಚಾನ್ಸಸ್ಸು ಕೂಡ ಇರುತ್ತೆ, ಹಾಗೆ ವಾಮಿಟ್ ಆಗ್ತಕ್ಕಂಥ ಚಾನ್ಸಸ್ಸು ಸಹ ಇರುತ್ತೆ. ಇವಾಗ ಕಾನ್ಸ್ಟಿಪೇಷನ್ ಸಮಸ್ಯೆ ಯಾರಿಗಾದರೂ ಇದ್ದರೆ, ಇವಾಗ ಸರಿಯಾಗಿ ಜೀರ್ಣ ಆಗ್ತಕ್ಕಂಥದ್ದು ಆಗಿಲ್ಲ ಅಂತಕ್ಕಂಥದ್ದು ಯಾರಿಗಾರು ಇದ್ದರೆ ಇದನ್ನು ತಗೋಬೋದು. ಹೊಟ್ಟೆ ನೀಟಾಗಿ ಕ್ಲಿಯರ್ ಆಗುತ್ತೆ ಇದ್ರಲ್ಲಿ ಕೂಡ. ಹಾಗೆಯೇ ತುಂಬ ಜಾಸ್ತಿ ತಗೋಬೇಡಿ. ಹಿಂದಿಂದೆ ಹಿಂದಿಂದೆ ದಿನ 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 ಕೆಲವ್ರು ಹೇಳ್ತಾರಲ್ವ, ಡೈಲಿ ಎದ್ದ ತಕ್ಷಣ ಇದನ್ನು ತಗೋಬೋದು ಕುಡಿಬೋದು ಅಂತ. ಇಲ್ಲ, ಡೈಲಿ ತಗೊಳ್ಳೋದಿದ್ರೆ ತಲೆನೋವು ಬರೋದು ಅಥವಾ ವಾಮಿಟ್ ಆಗ್ತಕ್ಕಂಥದ್ದು ಈ ಥರ ಎಲ್ಲ ಆಗ್ತಾ ಇರುತ್ತೆ. ಯಾರಾದರೂ ಹೇಳಿದ ತಕ್ಷಣವೇ ಬ್ಲೈಂಡಾಗಿ ಯಾವುದನ್ನು ಸಹ ಶುರು ಮಾಡ್ಕೋಬೇಡಿ. ಅದು ನಿಮ್ಮ ದೇಹಕ್ಕೆ ಸೆಟ್ ಆಗ್ತಾ ಇದೆಯಾ ಅಂತೇಳಿ ಚೆಕ್ ಮಾಡ್ಕೊಳ್ಳಿ. ಅಥವಾ ಇನ್ ಕೇಸ್ ಅದು ಚೆನ್ನಾಗಿದೆ ಒಳ್ಳೆಯದು ಅಂತೇಳಿದ್ರೆ ಸ್ವಲ್ಪ ಸ್ವಲ್ಪನೇ ಅದನ್ನು ಒಗ್ಗಿಸ್ಕೊಳ್ತಾ ಹೋಗಿ. ಇಲ್ಲ ಅಂತೇಳಿದ್ರೆ ಅದು ಕಷ್ಟ ಆಗುತ್ತೆ. ಬೇಡ ಅಂತ ಅನಿಸಿದ್ದು ದೇಹಕ್ಕೆ ಸ್ಟ್ರೆಸ್ಸನ್ನು ಕೊಟ್ಟು ಅದೊಂದು ಬೇಡ ಅಂತ ಅನ್ಸಿದ್ದನ್ನು ಖಂಡಿತವಾಗಿ ಮಾಡ್ಕೋಬೇಡಿ. ಇವತ್ತು 5ನೇ ಟಿಪ್ಪು. ಈಗ ಆಲ್ರೆಡಿ ತಮ್ನೇಲನ್ನು ನೋಡಿದಾಗೇ ಈ ಡಿಟಾಕ್ಸ್ ಡ್ರಿಂಕ್ಸ್ಗಳನ್ನು ಕುಡಿತೇವಲ್ಲ, ಏನು ಕುಡಿಬೇಕು ಮತ್ತು ಯಾವ ಟೈಮಿಗೆ ಕುಡಿಬೇಕು, ಎಷ್ಟು ಕುಡಿಬೇಕು ಅಂತೆಲ್ಲ ಇವಾಗೊಂದು ಕನ್ಫ್ಯೂಷನ್ಸ್ ಇರುತ್ತಲ್ಲ, ಅದ್ರ ಬಗ್ಗೆ ಒಂದು ನನಗೆ ತಿಳಿದಿರ್ತಕ್ಕಂಥ ಒಂದು ಕ್ಲಾರಿಟಿಯನ್ನು ಕೊಡ್ತೀನಿ. ಡಿಟಾಕ್ಸ್ ಡ್ರಿಂಕ್ಸ್ಗಳನ್ನು ಕುಡಿತಕ್ಕಂಥದ್ದು ಇವಾಗ ನಾವು ಸಾಮಾನ್ಯವಾಗಿ ಗೊತ್ತಿದ್ದೋ ಗೊತ್ತಿಲ್ಲದಿರೋ ಈ ಆಲ್ರೆಡಿ ತರಕಾರಿಗಳನ್ನೆಲ್ಲ ಅಥವಾ ಏನೋ ಒಂದನ್ನು ಇದೆಲ್ಲ ತಿಂತೀವಲ್ಲ, ಇದ್ರ ಕೆಮಿಕಲ್ಸ್ ಏನಾದರೂ ಇದ್ದರೆ ಅಥವಾ ವಿಷಯುಕ್ತ ಪದಾರ್ಥಗಳು ಏನಾದರೂ ಇದ್ದರೆ ಅದು ನಮ್ಮ ದೇಹದಲ್ಲಿದ್ದರೆ ಅದನ್ನು ಡಿಟಾಕ್ಸಿಫಿಕೇಷನ್ ಮಾಡೋದಕ್ಕೋಸ್ಕರ ಈ ಡಿಟಾಕ್ಸ್ ಡ್ರಿಂಕ್ಗಳನ್ನು ಕುಡಿಯೋಂಥದ್ದು ಅಷ್ಟೇ. ಈಗ ಈ ಜ್ಯೂಸ್ಗಳನ್ನು, ಇವಾಗ ಬೂದುಗುಂಬಳಕಾಯಿ ಜ್ಯೂಸು ಅಥವಾ ಈ ಸೋರೆಕಾಯಿ ಜ್ಯೂಸು, ಈ ರೀತಿಯಾದಂತಹ ಡಿಟಾಕ್ಸ್ ಡ್ರಿಂಕ್ಸ್ಗಳನ್ನು ತಗೊಂಡಾಗ ತಂಪಾಗೇ ತಗೋಬೋದು, ಏನು ತೊಂದರೆ ಇಲ್ಲ. ಈಗ ಚಳಿ ಟೈಮಲ್ಲಿ ತಗೊಳ್ತೀನಿ ಅಂತೇಳಿದ್ರೆ ಜ್ಯೂಸ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಬಿಸಿ ನೀರನ್ನು ಹಾಕ್ಕೊಂಡು ತಗೊಳ್ಳಿ, ಅದು ಏನೂ ತೊಂದರೆ ಇಲ್ಲ. ಬಟ್ ಅದನ್ನು ಖಾಲಿ ಹೊಟ್ಟೆಯಲ್ಲೇ ತಗೊಳ್ಳಿ. ಹಾಗೆ ಇನ್ನು ಉಳಿದಿದ್ದೆಲ್ಲ ನಾನು ಸುಮಾರು ಡಿಟಾಕ್ಸ್ ಡ್ರಿಂಕ್ಸ್ಗಳನ್ನು ಇವಾಗ ತೋರಿಸಿದ್ದೀನಿ, ಹಾಗೆ ಮುಂದೆನೂ ಸಹ ತೋರಿಸ್ತಿದ್ದೀನಿ. ಮತ್ತು ಅದನ್ನು ಹೇಗೆ ಕುಡಿಬೇಕು ಅಂತಲೂ ತೋರಿಸ್ತೀನಿ. ಕೆಲವ್ರಿಗೆ ಬಿಫೋರ್ ಲಂಚ್ ಕುಡಿಬೇಕಾ ಅಥವಾ ಆಫ್ಟರ್ ಲಂಚ್ ಕುಡಿಬೇಕಾ, ಬಿಫೋರ್ ಫುಡ್ ಕುಡಿಬೇಕಾ ಅಥವಾ ಆಫ್ಟರ್ ಫುಡ್ ಕುಡಿಬೇಕಾ ಅನ್ನೋದು ಒಂದು ತಲೆನೋವಿರುತ್ತೆ. ಅಥವಾ ಈಗೇನೋ ಒಂದು ತೋರಿಸ್ತೀವಿ, ಒಂದು ಚಕ್ಕೆ ನೀರು ತೋರಿಸ್ತೀವಿ ಅಂದರೆ ಅದು ಬಿಫೋರ್ ಕುಡಿಬೇಕಾ, ಅದು ಆಫ್ಟರ್ ಕುಡಿಬೇಕಾ ಅಂತೆಲ್ಲ ಡೌಟ್ ಇರುತ್ತೆ. ಏನು ತೊಂದರೆ ಇಲ್ಲ, ನೀವು ಊಟಕ್ಕಿಂತ ಮುಂಚೆ ಕುಡಿದ್ರೆ ಡಿಟಾಕ್ಸ್ ಆಗುತ್ತೆ, ಊಟ ಆದಮೇಲೆ ಕುಡಿದ್ರೆ ನಾವು ತಿಂದಿರ್ತಕ್ಕಂಥ ಆಹಾರ ಜೀರ್ಣ ಆಗೋದಕ್ಕೆ ಸಹಾಯ ಮಾಡುತ್ತೆ. ಅಷ್ಟೇ ವ್ಯತ್ಯಾಸ, ಇನ್ನೇನಿಲ್ಲ. ಬಟ್ ಕುಡಿಯೋಂಥ ಸಂದರ್ಭದಲ್ಲಿ ತಂಪಾಗಿ ಕುಡಿಬೇಡಿ, ಸ್ವಲ್ಪ ಬಿಸಿಯಾಗಿಯೇ ಕುಡೀರಿ. ನೀವು ತಂಪಾಗಿ ಏನಾದರೂ ಕುಡೀತು ಅಂತ ಹೇಳಿದ್ರೆ, ಈಗ ಊಟ ಮಾಡಿರ್ತೀವಿ, ಹಿಂದೆ ನಾವು ತಂಪಾಗಿ ಏನಾದರೂ ಕುಡೀತು ಅಂತ ಹೇಳಿದ್ರೆ ಅದು ಆಹಾರ ಜೀರ್ಣ ಆಗೋದಕ್ಕೆ, ಅಂದರೆ ಅಲ್ಲಿ ಉತ್ಪತ್ತಿಯಾಗಿರ್ತಕ್ಕಂಥ ಅಗ್ನಿಯನ್ನೆಲ್ಲ ಏನಾಗುತ್ತೆ ಆರಿಸ್ಬಿಡುತ್ತಲ್ಲ, ಹಾಗಾಗಿ ಜೀರ್ಣ ಸರಿಯಾಗಿ ಅದು ಆಹಾರಗಳು ಜೀರ್ಣ ಆಗೋದಿಲ್ಲ. ಹಾಗಾಗಿ ಯಾವಾಗ ಕುಡಿದ್ರೂ ಏನೂ ತೊಂದರೆ ಇಲ್ಲ. ಮತ್ತು ಇನ್ನೊಂದು ಏನಂದರೆ 1 ಅವರ್ ಮುಂಚೆ ಕುಡೀರಿ. ಇವಾಗ ನಾನು 6 ಗಂಟೆಗೇ ಕುಡ್ದಿರ್ತೀನಿ, ನಾನು ಒಂದು 10 ಗಂಟೆ ಅಷ್ಟರಲ್ಲಿ ಊಟ ತಿಂದರೆ ಒಂದು 4 ಅವರೇ ಆಗಿಬಿಟ್ಟಿರುತ್ತೆ. ಅಷ್ಟೊಂದು ಅವರ್ ಇಲ್ಲ ಅಂತ ಹೇಳಿದ್ರು 1 ಅವರ್ ಮುಂಚೆ ಆಗಿದ್ರೂ ಕುಡೀರಿ, ಅದೊಂದು. ಮತ್ತು ಇನ್ನೊಂದು ಏನಂದರೆ ಡಿಟಾಕ್ಸ್ ಡ್ರಿಂಕ್ಸ್ಗಳನ್ನು ಆ್ಯಡ್ ಮಾಡ್ಕೊಳ್ಳೋದ್ರ ಬೆನಿಫಿಟ್ಸ್ ಏನಂತಂದರೆ ನಮಗೆ ಜಾಸ್ತಿ ಹಶ್ವಾಗಲ್ಲ. ಇವಾಗ ಏನಾದರೂ ಒಂದನ್ನು ತಿನ್ನಬೇಕು ತಿನ್ನಬೇಕಂತ ಅನಿಸ್ತಿರುತ್ತಲ್ಲ ನೋಡಿದ್ರೆ, ಆ ರೀತಿಯಾದಂಥ ಒಂದು ಕ್ರೇವಿಂಗ್ಸ್ಗಳಾಗಲ್ಲ, ಇಲ್ಲ ಅಂತೇಳಿದ್ರೆ ಹಸಿವಾಗಲ್ಲ. ಈ ಥರ ಯಾವುದೇ ರೀತಿಯಾದಂಥ ತೊಂದರೆಗಳು ಈ ಡಿಟಾಕ್ಸ್ ಡ್ರಿಂಕ್ಸನ್ನು ಕುಡಿಯೋದ್ರಿಂದ ಬರಲ್ಲ. ಹಾಗಾಗಿ ವೆಯ್ಟ್ ಲಾಸ್ ಮಾಡ್ತಕ್ಕಂಥವ್ರು ಯಾವಾಗ್ಲೂ ಡಿಟಾಕ್ಸ್ ಡ್ರಿಂಕ್ಸ್ಗಳನ್ನು ಕುಡಿತಾ ಇರ್ತಾರೆ. ಹಾಗೆ ಬರೀ ನೀರನ್ನು ಕುಡಿಯೋದ್ರ ಬದಲು ಈ ರೀತಿಯಾದಂತಹ ಡಿಟಾಕ್ಸ್ ಡ್ರಿಂಕ್ಸ್ಗಳನ್ನು ಕುಡಿಬೋದು. ದಿನಕ್ಕೆ ಒಂದು 3 ಲೀಟ್ರಷ್ಟು ನೀರನ್ನು ಕುಡೀರಿ ಅಂತ ಹೇಳಿರ್ತೀವಿ. ಬಟ್ ಸುಮ್ಮನೆ ನೀರನ್ನು ಆವಾಗವಾಗ ನೀರನ್ನು ಕುಡಿತಾ ಇರಬೇಕಂತ ಹೇಳಿದ್ರೆ ಯಾರೂ ಸಹ ಸರಿಯಾಗಿ ಕುಡಿಯಲ್ಲ. ಅದ್ರ ಬದಲು ಈ ರೀತಿಯಾದಂತಹ ಇವಾಗ ಫ್ಲೇವರ್ ಕೂಡ ಡಿಫ್ರೆಂಟಾಗಿರುತ್ತೆ, ಕುಡಿಯೋದಕ್ಕೂ ಸ್ವಲ್ಪ ಚೆನ್ನಾಗಿರುತ್ತೆ. ಹಾಗಾಗಿ ಡಿಫ್ರೆಂಟ್ ರೀತಿಯಾಗಿ ಕುಡಿಯೋದ್ರಿಂದ ನಮಗೆ ಅಷ್ಟು ನೀರನ್ನು ಸಹ ಈಗ 3 ಲೀಟ್ರಷ್ಟು ನೀರನ್ನು ಯಾವ ರೀತಿಲಾದ್ರೂ ಸೇರಿಸ್ಕೋಬೋದು. ಇದೆಲ್ಲ ಕಾರಣದಿಂದಾಗಿ ಹೆಚ್ಚು ಹೆಚ್ಚು ನೀರುಗಳನ್ನು ನಾವು ಕುಡಿತಾ ಇರೋದ್ರಿಂದ ನಮಗೆ ಹಶುವನ್ನು ಕಂಟ್ರೋಲ್ ಮಾಡ್ತಕ್ಕಂಥ ಒಂದು ಶಕ್ತಿನೂ ಸಹ ಬರುತ್ತೆ. ಹಾಗೆಯೇ ಸ್ವಲ್ಪ ದೇಹ ಹೈಡ್ರೇಟ್ ಆಗೂ ಸಹ ಇರುತ್ತೆ. ನೀರು ಕುಡಿಯೋದಕ್ಕಿಂತ ಜಾಸ್ತಿ ಈ ಒಂದು ಡಿಟಾಕ್ಸ್ ಡ್ರಿಂಕ್ಸ್ಗಳನ್ನು ಕುಡಿದ್ರೆ ಇರತಕ್ಕಂಥ ಪ್ರತಿಯೊಂದು ಮಿನರಲ್ಸ್ಗಳು ಸೇರೋದ್ರಿಂದ ಜಾಸ್ತಿ ಸುಸ್ತಾಗ್ತಕ್ಕಂಥದ್ದು ಆ ಥರದ್ದೆಲ್ಲ ಆಗಲ್ಲ. ಹಾಗಾಗಿ ಡಿಟಾಕ್ಸ್ ಡ್ರಿಂಕ್ಸ್ಗಳನ್ನು ಕುಡೀರಿ ಅಂತ ಹೇಳ್ತಕ್ಕಂಥದ್ದು ಅಷ್ಟೇ. ಸಾಧ್ಯವಾದಷ್ಟು ಈಗ ಡಿಟಾಕ್ಸ್ ಡ್ರಿಂಕ್ಸ್ ಕುಡಿಯೋದ್ರಲ್ಲಿ ಕನ್ಫ್ಯೂಸ್ ಮಾಡ್ಕೋಬೇಡಿ, ಬಿಫೋರ್ ಕುಡಿಬೇಕಾ ಆಫ್ಟರ್ ಕುಡಿಬೇಕಾ ಅಂತೇಳಿ ಯಾವಾಗಲಾದರೂ ಕುಡೀರಿ. ಮತ್ತು ಇನ್ನೊಂದು, ಇವಾಗ ಕೆಲವರು ಕುಡಿಬೇಕಂತೇಳಿ ಬೆಳಗ್ಗೆ ಊಟ ಆಗಕ್ಕೆ ಬೆಳಗ್ಗೆ ಟಿಫನ್ಗೆ ಮುಂಚೆ ಬಿಫೋರ್ ಟಿಫನ್ಗೆ ಒಂದು ಟೈಮು, ಆಮೇಲೆ ಆಫ್ಟರ್ ಒಂದು ಟೈಮ್ ಕುಡ್ದಿರ್ತಾರೆ. ಮತ್ತು ಆಫ್ಟರ್ನೂನು ಬಿಫೋರು ಆಫ್ಟರು, ಮತ್ತು ನೈಟು ಬಿಫೋರು ಆಫ್ಟರ್, ಈ ರೀತಿಯಾಗಿ ನೀವು ಒಂದು 6 ಟೈಮ್ಸು ಬರೀ ಅದನ್ನೇ ಡಿಟಾಕ್ಸ್ ಡ್ರಿಂಕ್ಸ್ಗಳನ್ನೇ ಕುಡಿತಾ ಇದ್ದರೆ ಬಾಡಿ ಫುಲ್ಲು ಹೀಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಅದು ಇನ್ನೊಂದು ಥರ ಸಮಸ್ಯೆ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವುದಾದ್ರೂ ಒಂದು ಥರದ್ದನ್ನು ಇವಾಗ ಒಂದು ದಿನ ಒಂದು ಕುಡಿತೀರಾ ಅಂತ ಹೇಳಿದ್ರೆ ಮತ್ತೆ ಇನ್ನೊಂದು ದಿನ ಒಂದು ಥರದ್ದೋ ಎರಡು ಥರದ್ದೋ ಏನೋ ಕುಡೀರಿ ಅಷ್ಟೇ. ಜಾಸ್ತಿ ಜಾಸ್ತಿ ಪದೇ ಪದೇ ಅದು ಇದು ಅಂತೇಳಿ ಜಾಸ್ತಿ ಹೀಟ್ ಆಗ್ತಕ್ಕಂಥದ್ದನ್ನು ಮಾಡ್ಕೊಂಡು ಕುಡಿಬೇಡಿ. ಇವಾಗ ನಾನು ಬೆಳಗ್ಗೆ ಬೂದುಗುಂಬಳಕಾಯಿ ಜ್ಯೂಸನ್ನು ಕುಡ್ದಿದ್ದೀನಿ ಅಂತ ಹೇಳಿದ್ರೆ ಅದು ಸ್ವಲ್ಪ ತಂಪು. ನೆಕ್ಸ್ಟು ಹೀಟ್ ಇರ್ತಕ್ಕಂಥದ್ದನ್ನು ಕುಡಿತೀನಿ. ಒನ್ ಟೈಮ್ ತಂಪಿರ್ತಕ್ಕಂಥದ್ದನ್ನು ಕುಡೀರಿ, ಒನ್ ಟೈಮ್ ಹೀಟ್ ಇರ್ತಕ್ಕಂಥದ್ದನ್ನು ಕುಡೀರಿ. ಸ್ವಲ್ಪ ಹೀಟ್ ಇರೋ ಬಾಡಿಗಳಿಗಂತೂ ತುಂಬ ಜಾಸ್ತಿ ಇದನ್ನು ಕುಡೀತಾ ಹೋದರೆ ತುಂಬ ಪ್ರಾಬ್ಲಮ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಅವಾಗ ನಿಮ್ಗೆ ಏನೂ ಮಾಡೋಕ್ಕಾಗಲ್ಲ, ಫುಲ್ ಬಾಡಿಯೆಲ್ಲ ಉರಿ ಉರಿ ಅಂತೇಳಿ ಆದರೆ ಯೂರಿನ್ ಇನ್ಫೆಕ್ಷನ್ಸು ಅದು ಇದೆಲ್ಲ ಪ್ರಾಬ್ಲಮ್ಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಅಥವಾ ಕಣ್ಣುರಿ ಬರ್ತಕ್ಕಂಥದ್ದು, ತಲೆನೋವು ಬರ್ತಕ್ಕಂಥದ್ದು, ಕಾಲುಗಳಲ್ಲಿ ಉರಿ ಬರ್ತಕ್ಕಂಥದ್ದು, ಈ ರೀತಿ ಪ್ರಾಬ್ಲಮ್ಸ್ ಎಲ್ಲ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಏನಾದರೂ ಅಷ್ಟೇ ತಿಳ್ಕೊಂಡು ಕುಡೀರಿ, ನಮ್ಮ ಬಾಡಿಗೆ ಸೆಟ್ ಆಗ್ತಿದೆಯಾ ಅಂತೇಳಿ ಚೆಕ್ ಮಾಡ್ಕೊಂಡು ಕುಡೀರಿ. ಚೆಕ್ ಮಾಡ್ಕೊಳ್ಳೋದು ಹೇಗಪ್ಪ ಅಂತೇಳಿದ್ರೆ ಒಂದು ಸ್ವಲ್ಪ ಸ್ವಲ್ಪನೇ ಒಂದಿನ ಎರಡು ದಿನ ನೋಡೋದು, ಒಂದನ್ನು ಫಸ್ಟು ಕುಡಿದು ನೋಡೋದು, ಅದು ಸೆಟ್ ಆಗ್ತಾ ಇದೆಯಾ ಅದನ್ನು ಕಂಟಿನ್ಯೂ ಮಾಡೋದು, ಸೆಟ್ ಆಗ್ತಾ ಇಲ್ವೋ ಬೇಡ ಬಿಡೋದು, ಮತ್ತು ಇನ್ನೊಂದನ್ನು ಟ್ರೈ ಮಾಡೋದು. ಆ ರೀತಿಯಾಗಿ ಟ್ರೈ ಮಾಡಿ. ಯಾರ್ದೋ ಬಾಡಿಗೆ ಏನೋ ಸೆಟ್ ಆಗ್ತಿದೆ ಅಂತ ಹೇಳಿದ್ರೆ ನಮ್ಮ ಬಾಡಿಗೆ ಅದೆಲ್ಲ ಸೆಟ್ ಆಗಲ್ಲ. ಈ ರೀತಿಯಾಗಿ ಡಿಟಾಕ್ಸ್ ಡ್ರಿಂಕ್ಸ್ಗಳನ್ನು ಟ್ರೈ ಮಾಡಿ ಅಷ್ಟೇ. ಆದರೆ ತುಂಬ ಒಳ್ಳೆ ರಿಸಲ್ಟ್ಗಳನ್ನು ಕೊಡುತ್ತೆ. ಅದರಿಂದನೇ ವೆಯ್ಟ್ ಅಂತೂ ಲಾಸ್ ಆಗಲ್ಲ, ಆದರೆ ವೆಯ್ಟ್ ಲಾಸ್ ಮಾಡೋದಕ್ಕೆ ಎಲ್ಪ್ ಮಾಡುತ್ತೆ ಅಷ್ಟೇ. ಈಗ ಚೆನ್ನಾಗಿ ಡೈಜೆಷನ್ ಆಯಿತು, ತಿಂದಂಥ ಊಟಗಳೆಲ್ಲ ಚೆನ್ನಾಗಿ ಡೈಜೆಷನ್ ಆಯಿತು ಅಂತ ಹೇಳಿದ್ರೆ ತಂತಾನೇ ವೆಯ್ಟ್ ಲಾಸ್ ಆಗುತ್ತೆ. ಹಾಗಾಗಿ ಅದು ಎಲ್ಪನ್ನು ಮಾಡುತ್ತೆ, ಅದರಿಂದನೇ ಡೈಜೆಷನ್ ಆಗಲ್ಲ. ಈಗ ಬೆಳಗ್ಗೆ ಟಿಫನ್ಗೆ ಅಂತ ಹೇಳ್ಬಿಟ್ಟು ನಾನು ದಾಲ್ ಕಿಚಡಿಯನ್ನು ಮಾಡ್ಕೊಂಡಿದ್ದೆ. ಸಾಮಾನ್ಯವಾಗಿ ದಾಲ್ ಕಿಚಡಿ ಮಾಡ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತು. ಇವಾಗ ಈ ರೀತಿಯಾದಂಥ ಫುಡ್ಗಳನ್ನೇ ಸಾಮಾನ್ಯವಾಗಿ ಇದೆಲ್ಲ ಡೈಲಿ ಮಾಡ್ತಕ್ಕಂಥದ್ದು. ಇದೆಲ್ಲ ಕೆಲವರು ವೆಯ್ಟ್ ಲಾಸ್ಗೆ ಅಂತೇಳಿ ಬೇರೆ ಬೇರೆ ಫುಡ್ಗಳನ್ನು ಮಾಡ್ಕೊಳ್ತಾರೆ. ಅದಕ್ಕೋಸ್ಕರ ನಾನು ಡೈಲಿ ಒಂದೊಂದು ರೀತಿಯಾದಂಥ ಫುಡ್ಗಳನ್ನು ಮಾಡಿ ತೋರಿಸ್ತಾ ಇರ್ತಕ್ಕಂಥದ್ದು. ಇದೆಲ್ಲನೂ ಸಹನೇ ಯೂಸ್ ಆಗ್ತಕ್ಕಂಥದ್ದೇ. ಹಾಗೆ ದಾಲ್ ಕಿಚಡಿ ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಗೊತ್ತು ಅಂತ ಹೇಳಿ ಅಂದ್ಕೊಳ್ತೀನಿ. ಸ್ವಲ್ಪ ದಾಲ್ ಜಾಸ್ತಿ ಹಾಕ್ಕೊಳ್ಳಿ, ರೈಸ್ ಕಮ್ಮಿ ತಗೊಂಡು ದಾಲ್ ಮತ್ತು ಇದನ್ನು ತರಕಾರಿಗಳನ್ನು ಹೆಚ್ಚಾಗಿ ತಗೊಂಡ್ರೆ ಅದು ಹೆಲ್ದಿಯಾದಂಥ ಒಂದು ಆಪ್ಷನ್, ಅದು ಸಹ ಖಂಡಿತವಾಗ್ಲೂ ತಿನ್ಬೋದು. ಇದಾದ ನಂತರ ನಾನು ವಾಕಿಂಗನ್ನು ಮುಗಿಸ್ಕೊಂಡು ಬಂದು ಅದಾದ ನಂತರ ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ನನ್ನ ಟಿಫನನ್ನು ತಗೊಳ್ತಾ ಇದ್ದೀನಿ. ನಾನು ಯಾವ ರೀತಿ ತಗೊಳ್ತಾ ಇದ್ದೀನಿ ಅಂತೇಳಿ ಈ ರೀತಿ ಸ್ವಲ್ಪ ಲಿಕ್ವಿಡ್ ಆಗಿರ್ತಕ್ಕಂಥದ್ದು ದಾಲ್ ಕಿಚಡಿ ಅಥವಾ ಈ ಪೊಂಗಲ್ಲು ಅಥವಾ ಈ ಬಿಸಿಬೇಳೆಬಾತು ಈ ಥರದ್ದಾದರೆ ಸ್ವಲ್ಪ ಜಾಸ್ತಿ ತಗೊಳ್ತೀನಿ ದೊಡ್ಡ ಬೌಲಲ್ಲಿ. ಈ ಚಿತ್ರಾನ್ನ ಈ ಥರದ್ದಾದರೆ ಸ್ವಲ್ಪ ಕಮ್ಮಿ ತಗೊಳ್ತಾ ಹೋಗ್ತೀನಿ. ಯಾಕಂದರೆ ಇದು ಲಿಕ್ವಿಡ್ ಆಗಿರೋದ್ರಿಂದ, ಸ್ಮೂತಾಗಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಡೈಜೆಷನ್ ಆಗುತ್ತೆ. ಹಾಗೆ ಒಳ್ಳೆ ಪ್ರೋಟೀನ್ ರಿಚ್ ಅಂತ ಆಹಾರನೂ ಸಹ ಹೌದು. ಹಾಗಾಗಿ ಇದು ಒಂದು ಹೆಲ್ದಿ ಮೀಲೇನೆ ಖಂಡಿತವಾಗೂ ನಿಮ್ಮ ಡಯೆಟ್ನಲ್ಲಿ, ನಿಮ್ಮ ಲೈಫ್ ಸ್ಟೈಲಲ್ಲಿ. ಇವಾಗ ಈಗ ಇದನ್ನು ಮಾಡಿದ್ದೀವಿ ಅಂದರೆ ನಾವು ಬೇರೆ ಸಪ್ರೇಟ್ ನಮಗೆ ಅಂತೇನು ಮಾಡ್ಕೊಳ್ಳೋ ಅಂಥ ಅವಶ್ಯಕತೆ ಇರಲ್ಲ. ಖಂಡಿತವಾಗ್ಲೂ ಇದನ್ನು ಆ್ಯಡ್ ಮಾಡ್ಕೊಳ್ಳಿ. ಅದರ ಜೊತೆಗೆ ನಾನು ಇವತ್ತು ಅಂಜೂರವನ್ನು ತಗೊಂಡಿದ್ದೆ. ಹಾಗೆ ನಟ್ಸ್ಗಳನ್ನು ತಗೊಂಡಿದ್ದೀನಿ, ಬೀಜಗಳನ್ನು, ಸೂರ್ಯಕಾಂತಿ ಬೀಜ ಇದೆಲ್ಲವನ್ನು. ಹಾಗೆ ಒಂದು ಸ್ವಲ್ಪ ಮೊಸರನ್ನು ಸಹ ತಗೊಂಡಿದ್ದೀನಿ. ಹಾಗೆ ಸಲಾಡ್ಗೆ ಅಂತೇಳಿ ಸ್ವಲ್ಪ ಸೌತೆಕಾಯಿಯನ್ನು ಸಹ ತಗೊಂಡಿದ್ದೀನಿ. ಏನಿರುತ್ತೋ ಅದರಲ್ಲಿ ಅಡ್ಜಸ್ಟ್ ಮಾಡಿಕೊಂಡು, ಏನಿಲ್ಲ, ವೆಯ್ಟ್ ಲಾಸ್ ಮಾಡಬೇಕಂತ ಹೇಳಿದ್ರೆ ಊಟವನ್ನು ಸ್ವಲ್ಪ ಹೆಲ್ದಿಯಾಗಿ ತಿನ್ನಬೇಕು, ಕಮ್ಮಿಯಾಗಿ ತಿನ್ನೋದಲ್ಲ, ಹೆಲ್ದಿಯಾಗಿ ತಿಂತಕ್ಕಂಥದ್ದು ಅಷ್ಟೇ. ಊಟದಲ್ಲಿ ಬದಲಾವಣೆ ಆದರೆ ಖಂಡಿತವಾಗ್ಲೂ ವೆಯ್ಟ್ ಲಾಸ್ ಆಗ್ತಾನೆ ಹೋಗುತ್ತೆ, ಏನೂ ತೊಂದರೆ ಆಗಲ್ಲ. ಟಿಫನ್ ಆದಂಥ 1 ಗಂಟೆ ನಂತರ ನಾನಿಲ್ಲಿ ಟರ್ಮರಿಕ್ ಟೀಯನ್ನು ಕುಡಿತಾ ಇದ್ದೀನಿ. ಸೊ ಅದನ್ನು ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ. ಈಗ ಸಾಮಾನ್ಯವಾಗಿ ಟರ್ಮರಿಕ್ ಟೀ ಕುಡಿಬೇಕಾದವರು ಜಸ್ಟು ಟರ್ಮರಿಕ್ ಹಾಕ್ಬಿಡ್ತಾರೆ ಅಷ್ಟೇ, ಸ್ವಲ್ಪ ನಿಂಬೆ ರಸನ ಹಾಕ್ಕೊಂಡು ಕುಡಿತಾರೆ. ಬಟ್ ಅದು ನೀಟಾಗಿ ಅಬ್ಸರ್ವ್ ಆಗಬೇಕಂತ ಹೇಳಿದ್ರೆ ಈ ರೀತಿ ಅಲ್ಲ. ಟರ್ಮರಿಕ್ ಎಲ್ಲೆಲ್ಲಿ ಯೂಸ್ ಮಾಡ್ತೀವೋ ಅಲ್ಲಿ ಸ್ವಲ್ಪ ಈ ಕೊಬ್ಬಿನ ಪದಾರ್ಥಗಳನ್ನು ಯೂಸ್ ಮಾಡಬೇಕು. ಹಾಗಾಗಿನೇ ಹಾಲ್ಗಳಿಗೆ ಈ ಹಾಲಲ್ಲಿರ್ತಕ್ಕಂಥ ಕೊಬ್ಬಿನ ಅಂಶದಿಂದ ಇದು ದೇಹಕ್ಕೆ ಅಬ್ಸರ್ವ್ ಆಗುತ್ತೆ ನೀಟಾಗಿ ಅಂತ ಹೇಳ್ಬಿಟ್ಟು ಈ ಅರಿಶಿಣವನ್ನು ಯೂಸ್ ಮಾಡ್ತಾ ಇದ್ದಿದ್ದು. ನಾನು ಸ್ವಲ್ಪ ಮೆಣಸು, ಅರಿಶಿಣ ಎಲ್ಲೆಲ್ಲಿರುತ್ತೋ ಅಲ್ಲಿ ಸ್ವಲ್ಪ ಯಾವ್ದಾದ್ರು ಫ್ಯಾಟ್ ಇರ್ತಕ್ಕಂಥದ್ದು. ಈಗ ತುಪ್ಪ ಹಾಕ್ಕೊಂಡಿದ್ದೀನಿ ನಾನು, ನೀವು ತುಪ್ಪ ಬೇಕಾದರೂ ಹಾಕೋಬೋದು. ತುಪ್ಪ ಇಷ್ಟ ಆಗಲ್ಲ ಅಂತ ಹೇಳೋರು ಈ ಕೊಬ್ಬರಿ ಎಣ್ಣೆಯನ್ನು ಸಹ ಯೂಸ್ ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ ಹಾಲಿಗೆ ಅರಿಶಿಣವನ್ನು ಹಾಕ್ಕೊಂಡು ಕುಡಿತಕ್ಕಂಥ ಅಭ್ಯಾಸವನ್ನು ಮಾಡ್ಬೋದು. ಆದರೆ ಡೈರೆಕ್ಟ್ ಬರೀ ಅರಿಶಿಣವನ್ನೇ ಹಾಕ್ಕೊಂಡು ಕುಡಿದ್ರೆ ಅದು ಏನೂ ಸಹ ಯೂಸ್ ಇಲ್ಲ. ಈಗ ಯಾವುದನ್ನು ಯಾವ ರೀತಿಯಾಗಿ ಕನ್ಸ್ಯೂಮ್ ಮಾಡ್ಬೋದು ಅನ್ನೋದನ್ನು ತಿಳ್ಕೊಳ್ಳಿ ಅಷ್ಟೇ. ಇವಾಗ ನಾನು ಸ್ವಲ್ಪ ತುಪ್ಪ, ನಿಂಬೆ ರಸ, ಹಾಗೆ ಸ್ವಲ್ಪ ಅದಕ್ಕೆ ಮೆಣಸಿನ ಪೌಡ್ರು ಮೂರನ್ನು ಸಹ ಸೇರಿಸ್ಕೊಂಡು ಕುಡ್ದಿದ್ದೀನಿ. ಹಾಗೆ ಮಧ್ಯಾಹ್ನಕ್ಕೆ ಲಂಚ್ಗೆ ಅಂಥೇಳಿ ನಾನು ಒಂದು ದಾಳಿಂಬೆ ಜ್ಯೂಸನ್ನು ಕುಡ್ದಿದ್ದೀನಿ. ದಾಳಿಂಬೆ ಬಂದ್ಬಿಟ್ಟು ಒಂದು ದಾಳಿಂಬೆ ಇದು ಹೈ ಕ್ಯಾಲೋರಿ ಇರುತ್ತೆ, ಒಂದು ಊಟದ ಒಂದು ಸಮಾನನೇ ಆಗುತ್ತೆ. ಹಾಗಾಗಿ ಯಾವಾಗ ಇವಾಗ ಕೆಲವರು ವೆಯ್ಟ್ ಲಾಸ್ ಮಾಡ್ಬೇಕಂತೇಳಿ ಹಣ್ಣು ತಿನ್ನಿ ಅಂದರೆ ಹ್ಞೂ ಹಣ್ಣು ತಿಂದಿದ್ದೀವಿ ಅಂತ ಅಂದ್ಕೊಳ್ತಾರೆ. ಆದರೆ ಅದ್ರಲ್ಲಿ ಎಷ್ಟು ಕ್ಯಾಲೋರಿ ಇರುತ್ತೆ ಅಂತಲೇ ಗೊತ್ತಿರಲ್ಲ. ದಾಳಿಂಬೆ ಬಂದ್ಬಿಟ್ಟು ಹೈ ಕ್ಯಾಲೋರಿ ಇರೋದ್ರಿಂದ ಇವಾಗ ಒಂದು ದಾಳಿಂಬೆ ಏನಾದರೂ ಕನ್ಸ್ಯೂಮ್ ಮಾಡ್ತೀವಿ ಅಂತ ಹೇಳಿದ್ರೆ ಅದೇ ಒಂದು ಹೊತ್ತಿನ ಊಟದ ಟೈಪ್ ಆಗುತ್ತೆ. ಹಾಗಾಗಿ ಮಧ್ಯಾಹ್ನ ಅದನ್ನು ಕುಡ್ದೆ ಅಂತೇಳಿ ನಾನು ಮತ್ತೆ ಕುಡಿಲಿಲ್ಲ. ಯಾಕಂದರೆ ಬೆಳಗ್ಗೆ ಟಿಫನ್ಗೆ ನಾನು ಯಾವುದೋ ಹಣ್ಣನ್ನು ತಗೊಂಡಿರಲಿಲ್ಲ, ಹಾಗಾಗಿ ಮಧ್ಯಾಹ್ನ ಜ್ಯೂಸನ್ನು ಕುಡಿದೆ. ಮತ್ತು ಸಾಯಂಕಾಲ ಕಾಳನ್ನು ಹಾಕಿ ನಾನು ಒಂದು ಉಪ್ಪು ಸಾಂಬಾರು ಮಾಡ್ಕೊಂಡಿದ್ದೆ, ಲೈಟಾಗಿರಲಿ ಅಂತೇಳಿ. ಇವಾಗ ಸಾಮಾನ್ಯವಾಗಿ ಬರೀ ರಸ ಒಗ್ಗರಣೆ ಹಾಕಿದ್ದೆ ತಿಂತೀವಲ್ಲ, ಈ ರೀತಿ ಯಾವುದೇ ರೀತಿಯಾದಂಥ ಎಣ್ಣೆಯನ್ನು ಯೂಸ್ ಮಾಡೋದು ಬೇಡ. ಹಾಗೆ ಸಾಂಬಾರು ಕೂಡ ಟೇಸ್ಟಾಗಿರ್ಬೇಕಂತ ಹೇಳಿದ್ರೆ ನಾನಿವಾಗ ಒಂದು ಟ್ರಿಕ್ಸನ್ನು ಹೇಳ್ಕೊಡ್ತೀನಿ ಬನ್ನಿ. ನಾನು ಯಾವ ರೀತಿಯಾಗಿ ಉಪ್ಪು ಸಾಂಬಾರನ್ನು ಕಲಿಸ್ಕೊಳ್ತೀವಿ ಅಂತೇಳಿ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆಯೇ ಅದರಲ್ಲಿ ಅಷ್ಟೊಂದು ಎಣ್ಣೆ, ಅಷ್ಟು ಎಣ್ಣೆ ಅಲ್ಲ, ಸ್ವಲ್ಪನೂ ಎಣ್ಣೆನೂ ಮಿಕ್ಸ್ ಮಾಡಿಕೊಂಡೇ ಇರಲ್ಲ.
ಹಾಗಾಗಿ ಅದು ಎಲ್ದಿನೂ
ಕೂಡ ಹೌದು. ಯಾವಾಗ್ಲೂ ಈ ಮಸಾಲೆ ಹಾಕಿರ್ತಕ್ಕಂಥದ್ದು ಈ ಥರ ಸಾಂಬಾರುಗಳನ್ನೇ ತಿಂತಿರ್ತೀವಲ್ಲ, ಇದನ್ನು ವೆಯ್ಟ್ ಲಾಸ್ ಮಾಡೋ ಅಂಥ ಸಂದರ್ಭದಲ್ಲಿ ಇದನ್ನು ಸ್ವಲ್ಪ ಟ್ರೈ ಮಾಡ್ತಾಯಿರಿ. ಇದರಲ್ಲಿ ಅಷ್ಟೊಂದು ಜಾಸ್ತಿ ಕ್ಯಾಲರಿಗಳು ಸೇರಲ್ಲ, ಹಾಗೆ ಹೆಚ್ಚಿನ ಜಿಡ್ಡಿನಂಶಗಳು ಸಹ ಸೇರಲ್ಲ. ಮೊದಲಿಗೆ ನಾನು ಒಂದು 7ರಿಂದ 8 ಮೆಣಸಿಕಾಯಿಗಳನ್ನು ಹುರಿದು ಎತ್ತಿಟ್ಕೊಂಡು ನಂತರ ಅದೇ ಬಾಣಲಿಯಲ್ಲಿ ಕಾಳುಗಳನ್ನು ಒಗ್ಗರಣೆ ಮಾಡ್ಕೊಳ್ತೀನಿ. ಅದಾದ ನಂತರ ನಾನು ಯಾವ ರೀತಿ ಅದನ್ನು ಕಲಿಸ್ಕೋಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಬಟ್ ಒಂದು ಟೈಮ್ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತದು. ಮೊದಲಿಗೆ ಬಿಸಿ ಇರುತ್ತೆ, ಅದೆಲ್ಲ ಸ್ವಲ್ಪ ಆರಲಿ ರಸ ಎಲ್ಲ. ಅದಾದ ನಂತರ ಅದಕ್ಕೆ ಸ್ವಲ್ಪ ನಾವು ಹುರಿದಿಟ್ಕೊಂಡಿದ್ವಲ್ಲ ಆ ಮೆಣಸಿಕಾಯಿ ಮತ್ತು ಒಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊಂಡು ಸ್ವಲ್ಪ ಕಿವುಚ್ಕೊಳ್ತಕ್ಕಂಥದ್ದು. ಸಾಮಾನ್ಯವಾಗಿ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ, ಬಟ್ ಫಸ್ಟ್ ಟೈಮ್ ಕಿವುಚ್ಕೊಳ್ತಕ್ಕಂಥವ್ರು ಸ್ವಲ್ಪನೇ ಹಾಕ್ಕೊಂಡು ಕಿವುಚ್ಕೊಳ್ಳಿ, ಯಾಕಂದರೆ ಜಾಸ್ತಿ ಹುಳಿ ಆಗ್ಬೋದು ಅಥವಾ ಜಾಸ್ತಿ ಖಾರ ಆಗ್ಬೋದು. ಸ್ವಲ್ಪ ಮಧ್ಯ ಮಧ್ಯ ಟೇಸ್ಟ್ ನೋಡ್ಕೊಂಡೇ ಕಿವುಚ್ಕೊಳ್ಳಿ. ಈ ರೀತಿ ನಮಗೆ ಹುಳಿ ಮತ್ತು ಖಾರ ಎಷ್ಟು ಬೇಕೋ ಅಷ್ಟು ಒಂದೊಂದು, ನಾನು ಆಗ ಆ ರೀತಿಯೇ ಒಂದೊಂದೇ ಒಂದೊಂದೇ ಇಟ್ಕೊಂಡು ಕಿವುಚ್ಕೊಳ್ತಾ ಇದ್ದೀನಿ. ಒಂದೊಂದೇ ಒಂದೊಂದೇ ಹಾಕ್ಕೊಂಡು ಖಾರ ಮತ್ತು ಹುಳಿ ಟೇಸ್ಟನ್ನು ನೋಡಾದ ನಂತರ ನಮಗೆ ಎಷ್ಟು ಬೇಕು ಅಂತ ಅನಿಸುತ್ತೋ, ನಮ್ಮ ಟೇಸ್ಟ್ ಎಷ್ಟಿರುತ್ತೋ ಅಷ್ಟಾದ ನಂತರ ಇದನ್ನು ಸೈಡ್ ಈ ಸಿಪ್ಪೆ ಇದೆಲ್ಲ ಇರುತ್ತಲ್ಲ, ಇದೆಲ್ಲವನ್ನು ಫಸ್ಟು ಸೈಡಿಂದ ತೆಗೆದುಬಿಡೋದು. ಅದಾದ ನಂತರ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಬೆಳ್ಳುಳ್ಳಿ ಹಾಗೆ ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಸೇರಿಸ್ಬಿಟ್ಟು, ಮತ್ತು ರುಚಿಗೆ ತಕ್ಕಷ್ಟು, ಈಗ ಆಲ್ರೆಡಿ ಕಾಳು ಬೇಯಿಸೋದಕ್ಕೆ ನಾವು ಉಪ್ಪನ್ನು ಹಾಕಿರ್ತೀವಿ, ಬಟ್ ಮತ್ತೆ ಏನಾದರೂ ಬೇಕು ಅಂತ ಅನ್ಸಿದ್ರೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಸಹ ಸೇರಿಸ್ಕೊಳ್ಳೋದು. ಇದ್ರ ಜೊತೆ ಮುದ್ದೆನೂ ಸಹ ತುಂಬ ಚೆನ್ನಾಗಿರುತ್ತೆ. ನಾನು ನೈಟ್ ಅಂತೇಳಿ ಸಾಮಾನ್ಯವಾಗಿ ಮಧ್ಯಾಹ್ನ ಏನಾದರೂ ಹೊಟ್ಟೆ ತುಂಬ ತಿಂದಿದ್ರೆ ನೈಟ್ ಮುದ್ದೆ ತಿನ್ನಲ್ಲ. ನಾನು ಮಧ್ಯಾಹ್ನ ಏನಾದರೂ ಹೊಟ್ಟೆ ತುಂಬ ತಿಂದಿಲ್ಲ ಅಂದರೆ ಮಾತ್ರನೇ ನೈಟು ಮುದ್ದೆ ತಿಂತಕ್ಕಂಥದ್ದು. ಇವಾಗ ಅನ್ನದ ಜೊತೆನೇ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದು ಕಾಳು ಸಹ ಹೆವಿ ಅಂತೇಳಿ ಸ್ವಲ್ಪ ಮುದ್ದೆ ಮಾಡಲಿಲ್ಲ ಇವಾಗ ನೈಟು. ಸೊ ಒಂದೇ ಸ್ವಲ್ಪ ಹಾಕ್ಕೊಂಡು, ಅನ್ನ ಸ್ವಲ್ಪ ಹಾಕ್ಕೊಂಡು, ಸ್ವಲ್ಪ ಹಾಗೆಯೇ ಕಾಳುಗಳನ್ನು ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ. ಹಾಗೆ ಈ ರಸದ ಜೊತೆ ತಿನ್ಬೋದು. ಇದ್ರ ಜೊತೆ ಬೇಕಂದರೆ ಸ್ವಲ್ಪ ಮೊಸರಲ್ಲೂ ಸಹ ಊಟವನ್ನು ಮಾಡ್ಬೋದು. ಎರಡೂ ಸಹ ಎಲ್ದಿನೇ. ಈ ರೀತಿಯಾಗಿತ್ತು ನಮ್ಮ ಊಟ. ನೀವು ಸಹ ಒಂದು ಟೈಮು ಹೇಗಿತ್ತು, ಈ ಟೇಸ್ಟ್ ಹೇಗಿದೆ ಅಂತೇಳಿ ಟ್ರೈ ಮಾಡಿ. ಹಾಗೆ ಊಟ ಎಲ್ಲ ಮುಗ್ದಾದ ನಂತರ ಒಂದು ಲೋಟ ಬಿಸಿನೀರಿನಿಂದ ಇವತ್ತು ನನ್ನ ದಿನವನ್ನು ಕಂಪ್ಲೀಟ್ ಮಾಡಿಕೊಂಡೆ. ಇದಕ್ಕೆ ಏನೂ ಸಹ ಇವತ್ತು ಮಿಕ್ಸ್ ಮಾಡ್ಕೊಂಡಿರಲಿಲ್ಲ. ಇವತ್ತಿನ ಒಂದು ಡಯಟ್ ಈ ರೀತಿ ಎಲ್ಲ ಹೋಯಿತು. ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿದ್ರೆ ಒಂದು ಲೈಕ್ ಕೊಡಿ, ಕಮೆಂಟ್ ಕೊಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you for watching. Thank you so much. Bye bye. Good night.